ಗೈಸ್, ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಹ್ಯಾಪಿ ದೀಪಾವಳಿ. ಸೊ ಫೈನಲಿ ಇವತ್ತಿಗೆ ಗೂಡು ಎತ್ಕೊಂಡು ಹೋಗ್ತಾ ಇದ್ದೀರಿ. ಹೇಳಿದೆ ನಾನು ದೀಪಾವಳಿ ಅಷ್ಟರಲ್ಲಿ ಏನಾದರೂ ಒಂದು ಮಾಡೇ ಮಾಡ್ತೀನಿ, ಹೆಂಗಾದ್ರೂ ಮಾಡಿ ಗೂಡು ಶಿಫ್ಟ್ ಮಾಡ್ತೀನಿ ಅಂದ್ಬಿಟ್ಟು. ಸೊ ಅದೇ ರೀತಿ ಗೂಡನ್ನ ಎತ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ. ಗೂಡನ್ನ ಎತ್ಕೊಂಡ್ ಬರ್ತಾವ್ರೆ. ಸೊ ಬೇಗ ಅಲ್ಲಿ ಹೋಗ್ಬಿಟ್ಟು ಗೂಡನ್ನ ಸೆಟ್ ಮಾಡಿ ಅಲ್ಲಿ ಮಾತಾಡ್ತೀನಿ ಬನ್ರಿ, ಏನೇನು ಮಾಡೋದು ನೆಕ್ಸ್ಟು ಅಂದ್ಬಿಟ್ಟು. ಸೊ ಗೂಡು ಹಿಂದಗಡೆನೆ ಬರ್ತೈತೆ, ಒಂದೇ ಗೂಡು ಎತ್ಕೊಂಡು ಹೋಗ್ತಾ ಇರೋದು. ಒಂದು ಸ್ವಲ್ಪ ಟೈಮು, ಆಮೇಲೆ ಇನ್ನೊಂದು ಗೂಡು ಹೊಸದು ನಾವೇ ಮಾಡಿಸ್ತೀವಿ ಅಲ್ಲಿ ಹೈಟ್ ಕರೆಕ್ಟಾಗಿ. ಸೊ ಇವಾಗ ಎಮರ್ಜೆನ್ಸಿಗೆ ಒಂದು ಗೂಡು ಎತ್ಕೊಂಡು ಹೋಗ್ತಾ ಇದ್ದೀರಿ. ಮಳೆ ವೆದರ್ ಬೇರೆ ಐತೆ, ಟಾರ್ಪಲ್ ಗಿರ್ಪಲ್ ಎಲ್ಲ ರೆಡಿ ಮಾಡಬೇಕು. ಹೆವಿ ಕೆಲಸ ಅನ್ಕೊಳ್ಳಿ, ದೀಪಾವಳಿ ಹಬ್ಬ ಇದು ಮಾಡೋಕ್ಕಿಂತ ಗೂಡು ರೆಡಿ ಮಾಡೋದೇ ಜಾಸ್ತಿ ಆಗ್ಬಿಡೈತೆ. ಅದಕ್ಕೋಸ್ಕರ ರೆಡಿ ಮಾಡ್ತಾ ಇದೀವಿ. ಬನ್ನಿ, ನಾನು ಇವಾಗ ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ. ಫೈನಲಿ ಒಂದು ಗೂಡು ಎತ್ಕೊಬಂದು ಇಟ್ಟಿದ್ದೀರಿ. ಸೊ ಸದ್ಯಕ್ಕೆ ಇವಾಗ ಇದೊಂದೇ ಗೂಡಿರುತ್ತೆ ನಮ್ಮ ಹತ್ರ, ಯಾಕಂತಂದರೆ ಇನ್ನು ರೆಡಿ ಮಾಡಬೇಕಲ್ವಾ. ಇರೋದು ಒಂದೇ ಜೊತೆ ಅಕ್ಕಿ, ಒಂದೇ ಜೊತೆ ಇಟ್ಟಿರೋದು. ಯಾವ ಜೊತೆ ಅದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ, ಓಕೆನಾ. ಫಸ್ಟ್ ಫೈನಲ್ ಇವಾಗ ತಂದಿಟ್ಟಿದ್ದೀರಿ ಗೂಡು. ಸೊ ಇಷ್ಟ ಇಟ್ಟಿರೋದು ಇಷ್ಟ ಆಗ್ತಾಯಿಲ್ಲ ನಮಗೆ. ನೆಕ್ಸ್ಟ್ ಇವಾಗ ಗೂಡು ಆರ್ಡ್ರ್ ಮಾಡಬೇಕು. ಇನ್ನೊಂದು ಸ್ವಲ್ಪ ದೀಪಾವಳಿ ಎಲ್ಲ ಮುಗಿದ್ರೆ ಈ ಲೆವೆಲ್ ಏನೈತೆ ಈ ಲೆವೆಲ್ಗೆ ಗೂಡನ್ನ ರೆಡಿ ಮಾಡಿಸ್ತೀವಿ. ಸ್ವಲ್ಪ ದಿವಸ ಅಷ್ಟೇ, ಒಂದು ದೀಪಾವಳಿ ಮುಗ್ದು ಒಂದು ವೀಕಲ್ಲೆಲ್ಲ ರೆಡಿ ಆಗುತ್ತೆ. ಸೊ ಅಲ್ಲಿವರೆಗೂ ಇದೊಂದು ಗೂಡು ಇರುತ್ತೆ. ಇನ್ನೊಂದು ಸ್ವಲ್ಪ ಅಕ್ಕಿಗಳು ಎತ್ಕೊಬಂದು ಇಕ್ತೀನಿ ಒಂದೆರಡು ಜೊತೆ. ಮತ್ತು ತುಂಬ ಜನ ಕೇಳಿದ್ರು, ಒಬ್ರು ಯಾರು ಅಕ್ಕಿ ಕೊಟ್ಟಿಲ್ವ ಹಂಗೆ ಹಿಂಗೆ ಅಂದ್ಬಿಟ್ಟು. ಗೈಸ್, ತುಂಬ ಜನ ನಾನು ಅವತ್ತು ವೀಡಿಯೋ ಬಿಟ್ಟು ವೀಡಿಯೋ ಬಿಟ್ಟಿದ್ದು ಈವ್ನಿಂಗ್ಗೆ ತುಂಬ ಜನ ಫೋನ್ ಮಾಡಿದ್ರು. ಆನೇಕಲ್ಲಿಂದ ಫೋನ್ ಮಾಡಿದ್ರು, ಚನ್ನಪಟ್ಟಣದಿಂದ, ಮತ್ತು ಇಲ್ಲೇ ಕೋರಮಂಗಲ, ಕೆ ಆರ್ ಪುರಮ್ಮು, ತುಂಬ ಕಡೆಯಿಂದ ಫೋನ್ ಮಾಡಿದ್ರು. ಬಟ್ ಅಕ್ಕಿ ಕಲೆಕ್ಟ್ ಮಾಡ್ಕೊಳ್ಳೋಕೆ ನಾನು ಹೋಗಲಿಲ್ಲ ಎಲ್ಲೂ. ಆನೇಕಲ್ಗೆ ಹೋಗಿದ್ದೆ, ಬಟ್ ನಾನು ಹೋದಾಗ ಅವ್ರು ಇದ್ದಿಲ್ಲ, ಏನು ಮಾಡೋಂಗಿಲ್ಲ. ಮತ್ತು ಇವತ್ತು ಕೋರಮಂಗ್ಲಗೆ ಹೋಗಬೇಕು, ಕರೆದಿದ್ದಾರೆ, ಬ್ರೋ ಬನ್ನಿ ನಾನು ಪಟ್ಟ ಕೊಡ್ತೀನಿ ಅಂದ್ಬಿಟ್ಟು. ತುಂಬ ಖುಷಿ ಆಯಿತು, ಯಾರ್ಯಾರೆಲ್ಲ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರಿ, ಕಮೆಂಟ್ಗಳು ಹಾಕಿದ್ರಿ, ಎಲ್ಲರಿಗೂ thank you so much. ಇವಾಗ ಸದ್ಯಕ್ಕೆ ಅಕ್ಕಿ ಅಷ್ಟೊಂದು ಇಡೋ ಥರ ಇಲ್ಲ, ಗೂಡು ರೆಡಿಯಾಗಿದ್ದೆ, ನಾನು ಬೇಕಂದರೆ ತೊಗೊತೀನಿ. ಇವಾಗ ಸದ್ಯಕ್ಕೆ ಒಂದು ಜೊತೆ ಅಕ್ಕಿ ಇಟ್ಟಿದ್ದೀನಿ, ಒಂದು ಜೊತೆ ಅಂತ ಇಂಥ ಜೊತೆ ಎಲ್ಲ ಮಸ್ತಾಗಿರೋದು ಒಂದು ಜೊತೆ ಇಟ್ಟಿದ್ದೀನಿ ಅಕ್ಕಿ. ಮತ್ತು ಟಾರ್ಪಲ್ ಒಂದು ತರಬೇಕು ಇವಾಗ. ಮತ್ತು ಈ ಕ್ಲ್ಯಾಂಪ್ ಒಂದು ಇದಲ್ವಾ, ಸೊ ಈ ಕ್ಲ್ಯಾಂಪ್ ಒಂದು ತೊಗೊಂಬರ್ಬೇಕು, ಚಿಕ್ಕ ಸೈಜ್ ಕ್ಲ್ಯಾಂಪು, ಇದೊಂದು ಕ್ಲ್ಯಾಂಪ್ ಒಂದು ತರಬೇಕು. ಸೊ ಅಕ್ಕಿ ಯಾವುದೇ ಎಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು ನಿಮ್ಗೆ, ಓಕೆನಾ. ಒಂದು ಇಕ್ಕಿದ್ದೀನಿ. ಮತ್ತು ಯಾರ್ದನ ಗೂಡು, ಯಾರ ಹತ್ರನ ಗೂಡು ಸೇಲ್ಗಿದ್ರೆ ಹೇಳಿ ನೋಡೋಣ, ಆದರೆ ನಾನು ತೊಗೊತೀನಿ. ಜೊತೆ ಗೂಡು ಸಿಂಗಲ್ ಗೂಡು ಯಾವ್ದಾನ ಪರವಾಗಿಲ್ಲ, ಇದ್ದರೆ ಹೇಳಿ ನನಗೆ, ನಾನು ತೊಗೊತೀನಿ. ಸೊ ದೀಪಾವಳಿ ಅಷ್ಟಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ದೀಪಾವಳಿ ಅಷ್ಟಲ್ಲಿ ಮಾಡಿದ್ದೀನಿ. ಒಂದು ಜೊತೆನೋ ಒಂದು ಅಕ್ಕಿನೋ, ಒಂದು ಗೂಡು ಎಷ್ಟು ಗೂಡನ ಇರಲಿ, ಒಟ್ಟಿನಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಸ್ಟಾರ್ಟ್ ಮಾಡಿದ್ಮೇಲೆ ಸ್ಲೋ ಅಂತೂ ಆಗಲ್ಲ, ಯಾಕಂತಂದರೆ ಇಲ್ಲಿ ಫಸ್ಟು ಅಕ್ಕಿ ಬರಲಿ ಅನ್ನೋದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೆ. ವೀಡಿಯೋ ಬಿಟ್ಟು ಒನ್ ವೀಕ್ ಅಲ್ಲೇ ಟೈಮ್ ತೊಗೊಂಡ್ರಿ, ಎತ್ಕೊಂಬರೋಕ್ಕಾಗ್ತಾಯಿದ್ದಿಲ್ಲ, ಟೈಮ್ ಸಿಗ್ತಾಯಿದ್ದಿಲ್ಲ ಕರೆಕ್ಟಾಗಿ. ಸೊ ಇವಾಗ ದೀಪಾವಳಿ ಕಂಟಿನ್ಯೂಸ್ ನಾಲ್ಕು ದಿವಸ ರಜಾ ಸಿಕ್ಕಿದಾಗ ಹೋಗಿ ಕೆಲಸ ಎಲ್ಲ ಮಾಡಿರೋದು. ಇವಾಗಲೂ ಅಷ್ಟೇ ತುಂಬ ವೆಯ್ಟ್ ಮಾಡಿ ಎತ್ಕೊಂಬಂದಿದ್ದೀನಿ.
ಅಕ್ಕಿ ಬಂತಲ್ವಾ, ವೀಡಿಯೋಸ್ ನೀವೇ ನೋಡ್ತೀರಾ ಇನ್ಮೇಲಿಂದ ರೆಗ್ಯುಲರ್ ಆಗಿರುತ್ತಾ ಇಲ್ಲ ಅಂತ. ಸೊ ತುಂಬ ಜನ ಕೇಳ್ತಾರೆ ರೆಗ್ಯುಲರ್ ವೀಡಿಯೋಸ್ ಬಿಡಲ್ಲ ಅಂತ. ನಿಮಗೆ ಗೊತ್ತು ಇಲ್ಲಿದ್ದಾಗ ಯಾವ ಥರ ವೀಡಿಯೋಸ್ ಮಾಡಿದ್ದೀವಿ, ಎಷ್ಟು ವೀಡಿಯೋಸ್ ಮಾಡಿದ್ದೀವಿ ಎಲ್ಲ ನಿಮಗೆ ಗೊತ್ತು, ಯಾವ ಥರ ಕಂಟೆಂಟ್ ಕೊಟ್ಟಿದ್ದೀವಿ ಇಲ್ಲಿದ್ದಾಗ ಅಂದ್ಬಿಟ್ಟು. ಸೊ ಆ ಕಂಟೆಂಟೆಲ್ಲ ನಿಮ್ಗೆ ವಾಪಸ್ ಸಿಕ್ಕುತ್ತೆ. ಇನ್ನೊಂದೇನು ಗೊತ್ತಾ ಗೈಸ್, ನಾವು ಇವಾಗ ದಾವಡಿ ಚೇಂಜ್ ಮಾಡಿದ್ರಿ, ಎಲ್ಲೆಲ್ಲ ಬೇರೆ ಕಡೆ ಇಟ್ಟರೆ ಅದೆಲ್ಲ ಆಗೋಕ್ಕಿಂತ ಬರೀ ನನ್ನ ದಾವಡಿ ಇಲ್ಲೇ ಇದ್ದಿದ್ದಿದ್ರೆ ನನ್ನ ಒಪಿನಿಯನ್ ಪ್ರಕಾರ ಇಷ್ಟೊತ್ತಿಗೆ ನಾವು ಹಂಡ್ರೆಡ್ ಕೆಗೆ ನಾವು ತುಂಬ ಸ್ವಲ್ಪ ಅಂದರೆ ಸ್ವಲ್ಪ ದೂರ ದೂರ ಇರ್ತಿದ್ರೆ ಅಷ್ಟೇ. ಹಂಡ್ರೆಡ್ ಕೆಗೆ ತುಂಬಾ ಹತ್ರ ಇದೆ, ಹತ್ತತ್ರ ಒಂದು ಏಯ್ಟಿ ಕೆ ಮೇಲೆ ಹೋಗಿರ್ತಿದ್ರಿ ಇಷ್ಟೊತ್ತಿಗೆ, ಬರೀ ದಾವಡಿ ಇಲ್ಲೇ ಇದ್ದಿದ್ದಿದ್ರೆ ನನ್ನ ಒಪಿನಿಯನ್ ಪ್ರಕಾರ. ಯಾಕಂತಂದರೆ ಇಲ್ಲಿ ಮಾಡಿರೋ ವೀಡಿಯೋಸ್ ಆ ಥರ ಓಡ್ತಾ ಇತ್ತು, ಅಷ್ಟು ಜನ ನೋಡ್ತಾಯಿದ್ರು. ಚಿಕ್ಕದಾಗಿ ಇಟ್ಕೊಂಡಿದ್ದೀನೋ ಗೂಡು ದೊಡ್ಡದಾಗಿ ಇಟ್ಕೊಂಡಿದ್ದೀನೋ ಅದೆಲ್ಲ ಬೇಜಾನ್ ಜನ ನೋಡ್ತಾಯಿದ್ರು. ಅದೇ ಬೇರೆ ಕಡೆ ಹೋದ್ಮೇಲೆ ನಾನು ಕರೆಕ್ಟಾಗಿ ವೀಡಿಯೋಸ್ ಮಾಡಲಿಲ್ಲ. ಸೊ ಅದ್ರದ್ದು ರೀಸನ್ ಎಲ್ಲ ನಿಮಗೆ ಗೊತ್ತು ಏನಕ್ಕೆ ಮಾಡ್ತಾಯಿದ್ದಿಲ್ಲ ಅಂದ್ಬಿಟ್ಟು. ಸೊ ನಾನು ಬೇರೆ ಕಡೆ ಹೋದಾಗ ವೀಡಿಯೋ ಕರೆಕ್ಟಾಗಿ ಮಾಡ್ತಾಯಿದ್ದಿಲ್ಲ, ಅಪ್ಡೇಟ್ಸ್ ಕರೆಕ್ಟಾಗಿ ಸಿಗ್ತಾಯಿದ್ದಿಲ್ಲ, ಹಾಗೆ ವ್ಯೂಸ್ ಎಲ್ಲ ತುಂಬ ಕಮ್ಮಿ ಆಗಿಬಿಡ್ತು. ಸೊ ಇನ್ಮೇಲೆ ಆ ಥರ ಆಗಕ್ಕೆ ನಾನು ಬಿಡಲ್ಲ. ಸೊ ಎರಡು ಅಕ್ಕಿ ಇದೆ. ಸೊ ಎರಡು ಅಕ್ಕಿ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಒಳ್ಳೆ ಅಕ್ಕಿನೇ, ಒಳ್ಳೆ ಅಂದರೆ ಟಾಪ್ ಕ್ಲಾಸ್ ಅಕ್ಕಿಗಳು ಎರಡೂ ಕೂಡ ಅದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಸೊ ಬ್ರೀಡಿಂಗು ಆಗಿದೆ, ಸ್ವಲ್ಪ ದಿವಸದಲ್ಲಿ ಮೊಟ್ಟೆ ಇಕ್ಕುತ್ತೆ. ಸೊ ನಾನು ಅದನ್ನೆಲ್ಲ ನೆಕ್ಸ್ಟ್ ವೀಡಿಯೋಸಲ್ಲಿ ನೋಡೋಣ. ಸದ್ಯಕ್ಕೆ ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡೋಣ. ಇನ್ನು ಟಾರ್ಪಲೆಲ್ಲ ತರಬೇಕು. ಸೊ ಅದೆಲ್ಲ ಅಪ್ಡೇಟ್ಸ್ ಹೇಳ್ತೀನಿ. ಗೂಡನ್ನ ಸೈಜ್ ತೊಗೊಂಡು ಗೂಡು ಬೇರೆ ಮಾಡಿಸ್ಬೇಕು, ಅದು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಕೊಡ್ತೀನಿ. ಯಾಕಂದರೆ ಇದು ನೋಡಿ ಅದಕ್ಕಿಂತ ಸ್ವಲ್ಪ ಹೈಟ್ ಐತೆ, ಅದಕ್ಕೋಸ್ಕರ ಸರಿಯಾಗಿ ಕಾಣಲ್ಲ. ಅದೇ ಲೆವೆಲ್ಗೆ ಇದ್ಬಿಟ್ರೆ ಇನ್ನೂ ಮಸ್ತಾಗಿರುತ್ತೆ, ಅದಕ್ಕೋಸ್ಕರ ಆ ಲೆವೆಲ್ ಗೂಡ್ ಮಾಡಿಸ್ತೀರಿ. ಸದ್ಯಕ್ಕೆ ಈ ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತೀನಿ, ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care guys, bye.